ನಮಸ್ತೆ ಎಲ್ಲರಿಗೂ, ಅಮ್ಮನ ಕೈ ರುಚಿ ಚಾನಲ್ಗೆ ಸ್ವಾಗತ. ಇವತ್ತು ಪನ್ನೀರ್ ಫ್ರೈಡ್ ರೈಸ್ ಮಾಡೋದು ಹೆಂಗಂತ ತೋರಿಸ್ತೀನಿ. ತುಂಬ ಸುಲಭವಾಗಿರುತ್ತೆ, ಮನೆಯಲ್ಲೇ ಮಾಡ್ಕೋಬೋದು. ಹೊರಗಡೆ ಹೋಗಿ ತಿನ್ನೋ ಬದಲು ಈ ಮನೆಯಲ್ಲೇ ಮಾಡ್ಕೊಂಡು ರುಚಿಯಾಗಿ ತಿನ್ಬೋದು ಎಲ್ಲರೂ, ಮನೆಯವರೆಲ್ಲರೂ. ದಯವಿಟ್ಟು ಯಾರ್ಯಾರು ಹೊಸದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಮೊದಲಿಗೆ ಒಂದು ಪ್ಯಾನಲ್ಲಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ, ಪನ್ನೀರ್ ತೊಗೊಂಡಿದ್ದೀನಿ. ಫ್ರೈ ಮಾಡ್ಕೊಳ್ಳೋಣ ಎಣ್ಣೆದಲ್ಲಿ. ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕಿದು, ಆವಾಗಲೇ ಚೆನ್ನಾಗಿರುತ್ತೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ. ಲೈಟಾಗಿ ಚಿಲ್ಲಿ ಪೌಡ್ರು ಮತ್ತು ಲೈಟಾಗಿ ಉಪ್ಪು ಹಾಕೋತೀನಿ ನಾನು ಪನ್ನೀರ್ಗೆ. ತುಂಬ ಅಂದರೆ ತುಂಬ ರುಚಿ ಬರುತ್ತೆ ಈ ಥರ ಹಾಕ್ಕೊಂಡ್ರೆ. ತುಂಬ ಬೇಗ ಆಗುತ್ತೆ ನೋಡಿ ಇದು ಬ್ರೇಕ್ಫಾಸ್ಟ್. ಇದು ತುಂಬ ಮನೆಯಲ್ಲೇ ಮಾಡ್ಕೋಬೋದು, ಮಕ್ಕಳು ಸಹ ತುಂಬ ಚೆನ್ನಾಗಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ ಎಲ್ಲರೂ. ಚೆನ್ನಾಗಿ ಎಣ್ಣೆದಲ್ಲಿ ಗೋಲ್ಡನ್ ಫ್ರೈ ಮಾಡ್ಕೊಳ್ಳೋಣ ಇದು. ನಾನು ಸಣ್ಣ ಸಣ್ಣ ಕ್ಯೂಬ್ಸು ಕಟ್ ಮಾಡ್ಕೊಂಡಿದ್ದೀನಿ. 100 ಗ್ರಾಮ್ ತೊಗೊಂಡಿದ್ದೀನಿ ನಾನು ಪನ್ನೀರು. ನೋಡಿ, ಒಂದು ಕಡೆ ಗೋಲ್ಡನ್ ಫ್ರೈ ಆಗ್ತಾಯಿದೆ, ಮತ್ತೊಂದು ಕಡೆ ಮತ್ತೊಂದು ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಳ್ಳೋಣ. 2 ಉದ್ದುದ್ದ ಪೀಸ್ ಕಟ್ ಮಾಡ್ಕೋತಾ ಇದ್ದೀನಿ, ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ನಿಮಗೆ ಯಾವ ವೆಜಿಟೇಬಲ್ ಇಷ್ಟ ಅದು ವೆಜಿಟೇಬಲ್ ಹಾಕೋಬೋದು. ಕ್ಯಾಪ್ಸಿಕನು, ಬೀನ್ಸು, ಕ್ಯಾರೆಟು ಯಾವ್ದು ಇಷ್ಟ ಆಗುತ್ತೆ, ಬೇಬಿಕಾರ್ನು ಮತ್ತು ಮಶ್ರೂಮು ಎಲ್ಲ ಹಾಕೋಬೋದು ಇದರಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಿದ್ದೀನಿ 1 ಸ್ಪೂನು. ಅನ್ನ ಒಂದು ರೆಡಿ ಮಾಡಿಕ್ಕೋಬಿಟ್ರೆ ಇದು ತುಂಬ ಸುಲಭ, ಇದು ಮಾಡ್ಬೋದು. ಇದು ನೋಡಿ ಗೋಲ್ಡನ್ ಫ್ರೈ ಆಗ್ತಾಯಿದೆ. ನೋಡಿ, ಕ್ಯಾಬೇಜು, ಬೀನ್ಸು ಮತ್ತು ಕ್ಯಾರೆಟು ಚಿಕ್ಕ ಚಿಕ್ಕ ಪೀಸ್ ಕಟ್ ಮಾಡ್ಕೊಂಡು ಇಕ್ಕೊಂಡಿದ್ದೀನಿ, ಅದು ಹಾಕ್ಕೊಡ್ತಾ ಇದ್ದೀನಿ ನಾನು. ಇದಕ್ಕೆ ಸ್ವಲ್ಪನೂ ನೀರು ಯೂಸ್ ಮಾಡಬಾರ್ದು, ಎಣ್ಣೆದಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆದಲ್ಲೇ ಬೇಯುತ್ತೆ. ಮತ್ತು ಹಸಿಮೆಣಸಿನ್ಕಾಯಿ ಒಂದು 6 ತೊಗೊಂಡಿದ್ದೀನಿ. ಇದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡಿಲ್ಲ ನಾನು, ಬಾಯಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಉದ್ದುದ್ದನೇ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ನಾನು. ಪೆಪ್ಪರ್ ಪೌಡ್ರು ಹಾಕ್ತೀನಲ್ಲ, ಅದಕ್ಕೆ ಉದ್ದುದ್ದ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಳ್ಳೋಣ ತರಕಾರಿ ವೆಜಿಟೇಬಲ್ಸ್ ಬೇಯೋಕ್ಕೆ. ಪೆಪ್ಪರ್ ಪೌಡ್ರು ಹಾಕ್ಕೋತಾ ಇದ್ದೀನಿ ನಾನು. ಇದು ಫುಲ್ ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ಕುಟ್ಕೊಂಡಿರೋದಿದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆದಲ್ಲಿದು. ಈ ಥರನೇ ಪನ್ನೀರ್ ಫ್ರೈಡ್ ರೈಸು ಮತ್ತು ಮಶ್ರೂಮ್ ಫ್ರೈಡ್ ರೈಸು ಮತ್ತು ಕ್ಯಾಪ್ಸಿಕಮ್ ಫ್ರೈಡ್ ರೈಸು ಅದೆಲ್ಲನೂ ಈ ಥರನೇ ಸೇಮ್ ರೆಡಿ ಮಾಡ್ಬೋದು. ಇದು ಚಿಕನ್ ಫ್ರೈಡ್ ರೈಸು ಸೇಮ್ ಈ ಥರನೇ ಇರುತ್ತೆ. ಸೋಯಾ ಸಾಸ್ ಹಾಕೋತಾ ಇದ್ದೀನಿ 1 ಸ್ಪೂನು.
ಗ್ರೀನ್ ಚಿಲ್ಲಿ ಸಾಸ್ ಹಾಕೋತಾ ಇದ್ದೀನಿ, ಅರ್ಧ ಸ್ಪೂನ್ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇದು ಎಣ್ಣೆದಲ್ಲಿ. ನೋಡಿ, ಮಾಡಿಕೊಂಡಿರೋ ಅನ್ನ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ ಸ್ವಲ್ಪ ಮೇಲೆಗಡೆ. ಫ್ರೈ ಮಾಡ್ಕೊಂಡಿರ್ತೀವಲ್ಲ ಪನ್ನೀರು, ಅದು ಹಾಕ್ಕೊಳ್ಳೋಣ. ಗೋಲ್ಡನ್ ಫ್ರೈ ಬಂದಿದೆ. ಈ ಥರ ಗೋಲ್ಡನ್ ಫ್ರೈ ಮಾಡ್ಕೊಳ್ಳಿ, ಕ್ರಿಸ್ಪಿ ಕ್ರಿಸ್ಪಿ ಚೆನ್ನಾಗಿರುತ್ತೆ. ಮೇಲಿಂದ ಕ್ರಿಸ್ಪಿ ಇರುತ್ತೆ, ಒಳಗಡೆಯಿಂದ ಸ್ಮೂತ್ ಸ್ಮೂತ್ ಇರುತ್ತೆ. ಪನ್ನೀರು ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸೈಡ್ ಡಿಶ್ಶು ಏನೂ ಬೇಕಾಗಿಲ್ಲ. ಈ ಥರ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ತುಂಬ ಬೇಗನೂ ಆಗುತ್ತೆ. ಬ್ರೇಕ್ಫಾಸ್ಟು ನೀವು ಮನೆಗೆ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ. ದಯವಿಟ್ಟು ಯಾರ್ಯಾರು ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಬೆಲ್ ಐಕನ್ನ ಆಲ್ ಅಂತ ಮಾಡ್ಕೊಳ್ಳಿ ಎಲ್ಲರೂ.